ರಮಣ, ಏನು ಹೊಡೆದತ್ಲ ಮಳೆ ರಾತ್ರೆಲ್ಲ? ಏ, ಈ ವರ್ಷ ಕೆರೆ ಕಟ್ಟೆಗಳೆಲ್ಲ ತುಂಬಿದ್ವು ಅಂದ್ರೆ ಮತ್ತೆ 2 ವರ್ಷ ಅಡಿಕೆ ಬೆಳೆಗೆ ಏನು ತೊಂದ್ರೆ ಇಲ್ಲ ನೋಡು. ಅಯ್ಯೋ ಅಯ್ಯೋ, ಏನು ಮಳೆ ಹಿಡ್ದತ್ತೋ ಮರಯ್ಯ, ಇನ್ನೂ ಮಿಂಚು ಗುಡುಗು ನಿಂತೇ ಇಲ್ಲ. ಹೊಡಿಲು ಸುಮ್ಮನಿರೋ ಅವನು. ಅವನು ಈಗ 2 ವರ್ಷ ಮಳೆ ಇರಲಿಲ್ಲ, ಈ ವರ್ಷ ಹೊಡೆದತ್ ನೋಡು. ನಾನು ಮೊನ್ನೆನೂ ಅಡಿಕೆ ಗಿಡ ಕಟ್ಟಿದ್ದೀನಿ, ಹೆಂಗ ಮಳೆ ಬಂತು. ಈ ಮೆಕ್ಕೆಜೋಳ ಅವಕ್ಕೆ ಚೆನ್ನಾಗಾಗಲ್ಲ ಕಣಪ್ಪ. ಈ ಮೆಕ್ಕೆಜೋಳ ಹೋಗಿ ಕಿತ್ಕೊಂಡ್ಬಿಡ್ತವೆ. ಮಳೆ ಜಾಸ್ತಿ ಆಯ್ತು ಅಂದರೆ, ನೀರು ನಿಂತ್ಕೊಂಡ್ಬಿಟ್ರೆ ಯಾತಕ್ಕೂ ಬರೋದಿಲ್ಲ ಮಳೆ. ಮೆಕ್ಕೆಜೋಳದ ಬೆಳೆ ಏನು ತ್ವಾಟಗಳಿಗೆ ಚೆನ್ನಾಗಿ, ಸ್ವಲ್ಪ ಸ್ವಲ್ಪ ಬಂದರೆ ಮೆಕ್ಕೆಜೋಳಗಳಿಗೆ ಚೆನ್ನಾಗಿ ನೋಡು. ಆದ್ರೂ ವರ್ಷಕ್ಕೆ ಒಂದಪ್ಪ ಎರಡಪ್ಪ ಹಿಂಗೆ ಬರ್ಬೇಕು ಮಳೆ. ಇಲ್ಲ ಅಂತಂದರೆ ಗಿಡಗಳ್ನ ಉಳಿಸ್ಕೊಳಕ್ಕಾಯ್ತದ? ನೀನೇ ಹೇಳು. ಏ, ಬರ್ತದೆ. ಯಾವುದೋ ಒಂದು ವರ್ಷ 2 ವರ್ಷ ಮಳೆನೇ ಇರಲಿಲ್ಲ ಮಾರಾಯ. ಬ್ಯಾರೆ ಕಡೆಯಿಂದ ಅಡಿಕೆ ಗಿಡಗಳಿಗೆ ನೀರನ್ನೆಲ್ಲ ಒಡ್ಸ್ಕಿದ್ಲಿಲ್ವೇ ನಾವು ನೀವು ಎಲ್ಲರೂ? ಹಂಗಾಯ್ತದೆ ಒಂದೊಂದ್ಸರಿ ಒಂದೊಂದ್ಸರಿ ಚೆನ್ನಾಗಿ ಹೊಡಿತದೆ ನೋಡು. ಬಾ, ಹೆಂಗಾರಾಗ್ಲಿ ಒಳಕ್ಕೆ ಹೋಗುಮ. ಮಿಂಚಿನಾಗೆ ನಿಂತ್ಕೊಂಡು ಮತ್ತೆ ಏನಾರ ಮಾಡಿ ಗಿಡ್ಕೊಂಡು ಬಾ, ಒಳಗೆ ಹೋಗುಮ. ಕುತ್ಕೊಳಪ್ಪ, ಹೋಗಂತಿ ಮಳೆ ಬಿಟ್ಟ ಮೇಲೆ. ಈಗ ಈಗ ಮಳೆಯಾಗ ಏನು ಹೋಗ್ತಿ, ಕುತ್ಕೊ ಒಂದು ಸ್ವಲ್ಪ ಹೊತ್ತು. ಚಿನ್ನವ, ಚಿನ್ನವ, ನಿಮ್ಮ ಮೊಬೈಲ್ಗೆ ಹೋಗೇಳಿ. ಎಲ್ಲೈತಿ ಬಾರವಿಲ್ಲ ಸಿಯಾ? ಯೋನ್ ತಾತ ಕರ್ತಿಲ್ಲ. ಈ ತಾತನ ಕರ್ಕೊಂಬಂದೀಯ ಮಳೆಗೆ? ಎಲ್ಲೋಗಿದ್ದಪ್ಪ? ನಾನು ಗುಡುಗು ಸಿಡ್ಲು ಬರ್ತತೆ ಅಂತ ಒಳ ಬಚ್ಚಿಕೊಂಡಿದ್ದೆ. ಹ್ಞೂನವ್ವ, ಹೊರಗೆ ಭಾರಿ ಮಳೆ ನೋಡು. ಅದಕ್ಕೆ ನಾವು ಒಳಗೆ ಬಂದೀವಿ. ನೀನು ಎಲ್ಲರೂ ಒಂದು ರೂಮಾಗಿರವ, ಹೊರಗಿರಕ್ಕೆ ಹೋಗಿದ್ಯಾ ಮತ್ತೆ ಮಳೆಗಿಳೆಯಾಗ ಆಡಕ್ಕೆ ಅಂತ. ಇಲ್ಲಪ್ಪ, ಗುಡುಗಳು ಮಲ್ಲಪ್ಪ ಬರ್ತಾನೆ ಅಂತ ಹೇಳಿದ್ದೆ ನಮ್ಮವ್ವ. ನಾನು ಎಲ್ಲಿಗೂ ಹೋಗಲ್ಲ, ಒಳಗೆ ಆಟ ಆಡ್ತೀನಿ. ನಂದು ಚೇಕಲ್ ಐತೆ ಒಳಗೆ, ಅದ್ರಾಗೆ ಆಟ ಆಡ್ತೀನಿ. ಒಬ್ಬನ್ ಕದಿತೀನಿ ಇದು ತಾತ ಬಂದತೆ, ಮಳೆಗೆ ಓಡಾಡ್ ಬಂದತೆ ಅಂತ ಕದ್ ಬರ್ತೀನಿ. ಮಗ ಇವನ್ ಕರೆದ್ರೆ ಅಂತ್ರಲ್ಲ, ಅತ್ತೆಮ್ಮ ಇಲ್ಲ. ಮಳೆ ಬರೋಕ್ಕಿಂತ ಮುಂಚೆ ಲಕ್ಷ್ಮೀಜಿ ಮನೆಗೆ ಹೋಗಿತ್ತು, ಅಲ್ಲೇ ಸಿಗಾಕೊಂಬಿಟ್ಟತಿ. ಮಳೆ ನಿಂತ ಮ್ಯಾಗ ಏನಾರ ಬರ್ಬೋದು ಏನೋ. ನಿಮ್ಗೆ ಏನಾರ ತಿನ್ನಕ್ಕೆ ಕುಡಿಯೋಕೆ ಕೊಡೋಕೇನು? ಓ ತತ್ತರ ಬತ್ಲಾಗ ಏನೈತೆ ಏನೋ. ಇವಳು ಯಾಕೆ ಹೋಗಿದ್ದಾಳವ ಮಳೆ ಮಾಡಾದಾಗ? ಹೋಗಿ ಲಕ್ಷ್ಮಜ್ಜಿ ಮನೆ ಕೂತ್ಕೊಂಡ್ರೆ ಹೆಂಗವ? ಇದು ಇವತ್ತು ನಿಲ್ತತೆ. ಈ ಮಳೆ ಇವತ್ತು ನಿಲ್ಲಂಗೆ ಕಾಣಲ್ಲ. ಇವತ್ತು ರಾತ್ರಿ ಅಲ್ಲೇ ಉಳ್ಕೊಂಡಿದ್ದು ಬರ್ತಾಳೆ ನಡಿ. ಇವಳಿಗಂತೂ ಬುದ್ಧಿ ಇಲ್ಲ. ಇವತ್ತು ಸರಿ ಹೇಳಿದ್ರು ಹಂಗೆ ನಿಮ್ಮ ಅತ್ತಿ, ಅದಕ್ಕೆ ತಲೆ ಇಲ್ಲ ಅದಕ್ಕೆ. ಅಯ್ಯೋ, ಮಾಡ ದಿನ ಮಾಡಾಗದಲ್ಲ ಹೋಗೈತಾಳ್ರಿ, ಬರ್ತತಿ. ಇಲ್ಲಾಂದ್ರೆ ಆಮೇಲೆ ನಾನೇ ಛತ್ರಿ ತಗೊಂಡೋಗಿ ಕರ್ಕೊಂಬರ್ತೀನಿ. ಮಾತ್ರೆ ತಗೊಂಬೇಕಲ್ಲ ಅವ್ರ ಮನೆ ಮಕ್ಕಳಕ್ಕೆ. ಗುಳಿಗೆ ನುಂಗ ಇಟ್ಕೊಂಡು BP ಶುಗರ್ನ ಅಲ್ಲಿ ಮಕ್ಕತ್ತ. ನಾನು ಕರ್ಕೊಂಬರ್ತೀನಿ, ನಿಮ್ಗೆ ಏನಾರ ತರ್ತೀನಿ, ನೀವು ಟೆನ್ಷನ್ ಮಾಡ್ಕೋಬೇಡ್ರಿ, ಇರ್ರಿ. ಏ ಸುಮ್ಮನಿರ್ಲ, ಆಮೇಲೆ ಹೋಗಿ ಸೊಸಿ ಕರ್ಕೊಂಬರ್ತಾಳೆ, ಹೋಗವ ನೀನು. ಮಳೆ ಮಾಡ ನೋಡಿ ಇಕ್ಕೆಂದು ಹೋಗೋಕ್ಕಾಗಿತ್ತು, ಹೋಗಿದ್ದಾರೆ. ತಗ ಮಳೆ ಸಿಗಕ್ಕೆಂದ್ರಷ್ಟೇ ಲಕ್ಷ್ಮಣ ಜಾಮೇರ್ ಬರ್ತಾಳೆ. ಹೋಗಿ ನೀನು ಸುಮ್ಮನೆ, ನೀನು ಸುಮ್ಮನಿರ್ಲ. ತಕಾಜಪ್ಪ, ನೀನು ಕಾಪಿಯಾ ಕುಡೀರಿ.
ಮಳೆ ಭಾರಿ ಬಂದ್ರಂಗೈತಲ್ಲ. ಅಯ್ಯೋ, ಕೇಳ್ತೀಯಲ್ಲವ, ಮಿಂಚು ಗುಡುಗು ಭಾರಿ ಬಂದೈತಿ. ಪಕ್ಕದ ಇವ್ರ ಹನುಮಜ್ಜನ ಹೊಲ್ದಾಗೆ ಕಾಲು ಇಡಂಗಿಲ್ಲ, ಕಾಲು ಇಡಂಗಿಲ್ಲ ನೋಡು. ಓಟಕ್ಕೂ ನೀರು ಹಂಗೆ ಯಾ ಸಮುದ್ರ ಸಮುದ್ರ ಆಗೈತಿ. ವರ್ಷಕ್ಕೊಂದು ಎರಡು ಮೂರು ಸಲ ಹಿಂಗೆ ಬಂದ್ರು ಚಂದ ನೋಡವ. ಅಯ್ಯೋ, ಬರ್ತತ್ ಬಿಡ್ರಿ ಈ ವರ್ಷ. ಕಾರ್ಣಿಕ್ ಚೆನ್ನಾಗಾಗೈತಲ್ಲ ಈ ಸರಿ. ಎಲ್ಲ ಸೊಸುತ್ರ ಹೋಗಿ ಹಾಕತಿ ಅಂತ ಬಂದ್ಮೇಲೆ ಅದು ಹೇಳಿದ್ನ ಸುಳ್ಳಾಗಲ್ಲ ಜಪರ, ಬಂದೇ ಬರ್ತತಿ ಈ ಸರಿ. ಇನ್ನೂ ಒಂದು ಎರಡು ಮೂರು ಸಲ ಇಂಥದ್ದೇ ಮಳೆ ಬರ್ತತ್ ನೋಡು. ಏ ಅಯ್ಯೋ, ಅಲ್ಲಿ ಬಿಡವ, ಒಂದೊಂದ್ಸಲಿ ಕಾರ್ಣಿಕ್ ಚೆನ್ನಾಗಾದ್ರೂ ಮಳೆನೇ ಬಂದಿರಲಿಲ್ಲ. ಇವಾಗ ಹಂಗು ಹಿಂಗು ಬರ್ತೈತಿ. ಹೆಂಗ ಒಟ್ನಾಗೆ ಮಳೆ ಚೆನ್ನಾಗಾದ್ರೆ ಸಾಕು ನೋಡು. ಮೊನ್ನೆ ಕಟ್ಟಿದ್ವಲ್ಲ ತೋಟ ಅಡಿಕೆ ಗಿಡವ, ಹಾಂ, ಒಂಚೂರು ಚೆನ್ನಾಗಾಗ್ಯವೆ. ಹಿಂಗೆ ಚೆನ್ನಾಗಿ ಮಳೆ ಬಂದರೆ ಒಳ್ಳೆ ಫಸ್ಲಾಕತಿ ಈ ವರ್ಷ. ಹ್ಞೂ, ಹೌದು ಕಣ್ ಹೇಳಿ. ಮಳೆ ಬಂದರೆ ನೋಡಪ್ಪ, ಎಲ್ಲರಿಗೂ ಸಮಾಧಾನ. ತಡೀರಿ, ಏನೋ ಸೌಂಡ್ ಆಗ್ತೈತಿ, ನೋಡಿ ಬರ್ತೀನಿ. ಅತ್ತೆನಾರೆ ಬಂದ್ರೇನ ನೋಡ್ರಿ ಮಾವರ. ಅತ್ತೆರೆ ಬಂದರು. ಆ ಅಕ್ಕನೇ ಛತ್ರಿ ತಗೊಂಬಂದು ಮನೆ ಹತ್ರ ಬಿಟ್ಟೋಯ್ತು. ನೀವ್ ಹೆಂಗ್ ಬಂದ್ರಿ? ಹೊರಗಡೆ ಮಳೆ ಅಂದ್ರೆ ಮಳೆ ಬರ್ತೈತಿ, ನೀವು ಹಂಗೇನು ಮುಂಚೆ ಹೊರಗೆ ಹೋದರಲ್ಲ, ಹೆಂಗ್ ಬಂದ್ರಿ ನೀವಿಬ್ರು? ಛತ್ರಿ ತಗೊಂಡು ಹೋಗಿದ್ದೇನು? ಅವ್ವ, ನಾವ್ ಹೆಂಗ ಬಂದ್ವಿ? ನೀನ್ ಯಾತಿಗ ಅವ್ರ ಮನೆಗೆ ಹೋಗೋದ್? ಮಳೆ ಮಾಡ ನೋಡಿರ್ಲಿಲ್ಲ ನೀನು? ನಿನ್ಗೇನು ಹೊರಗಿಲ್ಲ. ಶೀತಾಗ ಅವ್ರ ಮನೆ ಇವ್ರ ಮನೆ ತಿರುಗು, ಕಾಯಿಲೆ ಗೀತೆ ಅಂತಂದು ಹಾಸ್ಪಿಟ್ಲಿಗೆ ಹೋದ್ರೆ ಡಾಕ್ಟ್ರ್ ಬಾಯಿ ಬಂದಂಗೆ ಬೈತಾರೆ ನನಗೆ. ಅಯ್ಯೋ ನಮ್ಮ ನನ್ಗೇನು ಗೊತ್ತೈತೆ ಮಳೆ ಬರ್ತೈತೆ ಅಂತ? ದಿನಾಲು ಮಾಡಿ ಮುಚ್ಕೊಂಡಂಗೆ ಮುಚ್ಕೊಂಡತ್ತು ಹೋದೆ. ಒಂದು ತಾಸತ್ ಮಾತಾಡ್ಕೊಂತ ಕೂತ್ಕೊಂಡಮ್ಮ ಮನೆಗೆ ಯಾಕೆ ಕೊಂಡಂತಂಗ ಅದು ಮಕ್ಕನದೇನು ಅಂತ. ನೋಡ್ರಜ, ಈ ಅಪ್ಪಗೆ ಮನೆ ಬಿಟ್ಟು ಎಲ್ಲಿಗೂ ಹೋಗಂಗಿಲ್ಲ. ಇವ್ರು ಮಾತ್ರ ಎಲ್ಲ ಕಡೆಗೂ ಹೋಯ್ತಾರೆ. ಏನೋ ಮನೆ ಕುತ್ಕೊಂಡಪ್ಪ, ನಿದ್ದು ಬಂದಂಗ ಆಗ್ಬಿಡ್ತು. ಸುಮ್ಮನೆ ಹೋದೆ. ಇಟ್ಟತ್ತೆ ಮಕ್ಕಂದ್ರೆ ಪಾಡಾಗಂಗಿಲ್ಲ. ಹೌದು ಬಿಡವ, ಮಳೆ ಬರ್ತದೆ ಅಂತ ಏನು ಗೊತ್ತಿರುತ್ತೆ? ಆಮೇಲೆ ಸಂಜೆ ಹೊತ್ತು ಮಕ್ಕಂದ್ರ ಎದ್ದೊಳಂಗೆ ಆಗಲ್ಲ ನೋಡು, ಬೇಜಾರು ಅನಿಸ್ತತಿ. ಅಯ್ಯಪ್ಪ, ಹಂಗೆ ನೀನು ಸುಮ್ಮನಿರು, ಸುಮ್ಮನಿರ್ಲ. ನೀನು ಯಾಕಂಗೆ ಮಾಡಿ ಬಂದತಲ್ಲ ಇವಾಗ? ಹೋಗವ, ಏನಾರೆ ಟೀ ಏನಾರ ಕುಡಿಯೋಗು. ಈಗ ನೀನು ಸಾಸ್ ತಂದು ಕೊಟ್ಲೆ ಅಂತ ಚಲೋ ಮಾಡಿದ್ಲು ಅಂತ ಶೀತಕ್ಕೆ. ಹೋಗು, ಕುಡಿತೀಯೇನು? ಅಯ್ಯೋ, ಶುಗರ್ ಐತೆ ಅಂತ ಬಿಟ್ಟದು ನೋಡು. ಕಾಫಿ ಟೀ ಏನೇನು ಕುಡಿಯೋಕ್ಕಿಲ್ಲ. ಅಪರೂಪಕ್ಕೆ ಯಾರ್ದಾರ ಮನೆಗೆ ಹೋದಾಗ ಒಂದು ತೊಟ್ಟು ಕುಡ್ದೇನಾ, ಹೆಂಗೆ ಬೈತಾರೆ ಮನೆಗೆ ಬಂದು ಹೇಳಿದ್ರೆ. ಅದಕ್ಕೆ ಎಲ್ಲದನ್ನು ಬಿಟ್ಬಿಟ್ಟದು ನೀ. ಬೆಳಗ್ಗೆ ಎದ್ದಿನ ಅವ ಹಾಕೋಬೇಕು ಅಂತ ಅಂತಾರೆ. ನಾಳಿಂದ ಶುರು ಮಾಡ್ಕೊಳ ಅಂತ ಮಾಡಿದ್ದೀನಿ. ಏನೇನು ಕುಡಿಯಂಗಿಲ್ಲಪ್ಪ. ಒಂದು ತೊಟ್ಟು ಕಾಫಿನೋ ಟೀನೋ ಏನಾರು ಕುಡಿಯೋಣ. ಈ ಶೀತಕ್ಕೆ ಮೊದಲೇ ತಡ್ಕೊಳಕ್ಕಾಗ್ತಿಲ್ಲ. ಮಳೆ ಅಂದ್ರೆ ಮಳೆ ಎಲ್ಲ ಬಿಡಿಸ್ಬಿಟ್ಟದೆ. ಅವನು ಡಾಕ್ಟ್ರ್ ಒಬ್ಬ ಬೆಲ್ಲ ಹಾಕ್ತೀನಿ ಕುಡ್ತೀನಿ ಕಣ ಮರೆ ಅಂದ್ರು, ಅವ್ವ ಬೆಲ್ಲನೂ ಶುಗರೇ ಕಣವ ಅಂತಾರೆ. ಬೆಲ್ಲ ಹಾಕಿ ಕುಡಿತೀನಿ ಅಂದ್ರೂ ಬಿಡಕ್ಕಿಲ್ಲ, ಬೆಲ್ಲನೂ ಶುಗರೆಯ, ಅದು ಎಲ್ಲಿಂದ ಬರ್ತತಿ, ಹಂಗೆ ಹಿಂಗೆ ಅಂತ. ಯಪ್ಪ, ಮೊನ್ನೆ ಹಾಸ್ಪಿಟ್ಲಿಗೆ ಹೋದಾಗ 204 ಇತ್ತು, ಬೈದು ಕಳಿಸ್ಬಿಟ್ರು.
ಅದಕ್ಕೆ ಎಲ್ಲದನ್ನು ಬಿಟ್ಟು ಬಂದು ತಡಿ, ಈ ಸರಿ ಹೋಗ್ತೀನಿ ಎಲ್ಲದನ್ನು ಬಿಟ್ಟು. ಕಮ್ಮಿ ಆಗಿಲ್ಲ ಅಂತಂದ್ರೆ ಅಪ್ಪಗೆ ಐತ್ ನೋಡು. ಹ್ಞೂ, ಡಾಕ್ಟ್ರ್ ಹೇಳ್ದಂಗೆ ಕೇಳಿದ್ರೆ ಕಮ್ಮಿ ಆಯ್ತದೆ. ನೀನು ಇಲ್ಲಿ ಕುಡ್ದಿಲ್ಲ, ಈಗ ಹೋಗಿದ್ದಲ್ಲ ಅವ್ರ ಮನೆ ಕುಡ್ದು ಬಂದಿಲ್ಲೇನು? ನೀ ಹೇಳಲ್ಲ ನಾನು ಇದ್ರೆ ಬೈತೀನಿ ಅಂತಯ್ಯ, ಶುಗರ್ ಜಾಸ್ತಿ ಆಗೈತೆ ಅಂತ ಹೇಳ್ದೆ. ನೀನು ಡಾಕ್ಟ್ರಿಗೆ ಬೈಯತ್ತಲ್ಲ, ನಾನು ನಿನಗೆ ಬೈತೀನಿ ನೋಡಿ ಹೆಂಗೆ ಬೈತೀನಿ ಅಂತ. ಹ್ಞೂ, ನಿಂದು ಯಾವಾಗಲೂ ಇದೇ ತಗ. ಅಲ್ಲವಾ, ಶುಗರ್ ಐತಿ ಅಂತ ಎಲ್ಲದನ್ನೂ ಪೂರ್ತಿ ಬಿಟ್ಟು ಬಿಡಬಾರ್ದು. ಪೂರ್ತಿ ಬಿಟ್ಬಿಟ್ರೆ ಶಕ್ತಿ ಎಲ್ಲಿಂದ ಬರ್ತೈತಿ? ಬೆಲ್ಲ ತಿಂದ್ರೆ ಶಕ್ತಿ ಕಣವ. ಅವ್ರು ಹೇಳ್ತಾರೆ, ನೀನು ದಿನಕ್ಕೊಮ್ಮೆ ಮನೆಯಾಗ ಮಾಡಿಸ್ಕೊಂಡು ಕುಡಿ ಒಂಚೂರು ಸಪ್ಪೆ ಮೇಲೆ. ನಂಗೂ ಐತೆ ಶುಗರ್, ನಾ ಏನು ಬಿಡೋದಿಲ್ಲ ನೋಡು. ನಾನು ಏನು ತಿನ್ನೋದು ಬಿಡೋದಿಲ್ಲ, ಎಲ್ಲ ತಿಂತೀನಿ. ಆದ್ರೆ ಸ್ವಲ್ಪ ಸ್ವಲ್ಪ ತಿಂತೀನಿ, ಸ್ವಲ್ಪ ಸ್ವಲ್ಪ ಕುಡಿತಾನೆ ಅಷ್ಟೇ. ಹಂಗೆಲ್ಲ ಅದು ಸಂಪೂರ್ಣವಾಗಿ ಬಿಟ್ಬಿಟ್ರೆ ಕಾಯಿಲೆ ಕಸಲೆ ಆಗ್ತತಿ. ಇನ್ನು ದೊಡ್ಡ ದೊಡ್ಡ ಕಾಯಿಲೆಗಳು ಬರ್ತವೆ. ಎಲ್ಲದನ್ನೂ ಒಂದು ಚೂರು ಕುಡಿ, ಏನಾಗಲ್ಲ. ವಾಕ್ ಮಾಡ್ಬೇಕು ನೋಡು, ಶುಗರಿಗೆ ವಾಕೆ ಮೂಲ. ನಾನು ಬೆಳಗ್ಗೆ ಹೊತ್ತು ಹೋಗ್ತವ ಅಲ್ಲಿ ಆ ಪಾರ್ಕ್ ಐತಲ್ಲ, ಅಲ್ಲಿ ಹೋಗ್ತೀನಿ ಬಾ. ಬೆಳಗ್ಗೆ ಹೊತ್ತು ಒಂದು ತಾಸ ಅಡ್ಡಾಡುವಂತೆ. ನೀನು ಬರೋಕ್ಕೆ ಒಬ್ಳಿಗೆ ಇದಾದರೆ ನನ್ನ ಸೊಸಿನೂ ಅಲ್ಲಿಗೆ ಬರ್ತಾಳೆ, ಅವಳ ಜೊತೆಗಾರ ಓಡಾಡು. ಇಲ್ಲಾಂದ್ರೆ ನಮ್ಮ ಮನೆಯವ್ರು ಬರ್ತಾಳೆ, ನಾನು ಹೋಗ್ತೀನಿ ಅಲ್ಲೇ. ಒಂದು ತಾಸತ್ತು ಓಡಾಡಿ ಮನೆ ಬರಂತಿ, ಅದ್ರಾಗೆ ಕಮ್ಮಿ ಆಗ್ತತಿ. ಹ್ಞೂ ಕಣೆ ಹೇಳು, ನಾಳಿಂದ ಬರ್ತೀನಿ. ನಿನ್ನ ಸೊಸಿಗ ನಿಮ್ಮ ಮನೆಯವ್ರಿಗೆ ಹೇಳಿರು ಮತ್ತೆ. ಅಲ್ಲೇ ಬರ್ತಾರೆ ಲಕ್ಷ್ಮಜ್ಜಿ, ಒಂಚೂರು ಅಡ್ಡಾಡ್ಕೊಂತೀರು, ಒಂಚೂರು ಮಾತಾಡ್ಸ್ಕೊಂತ ಓಡಾಡ್ರಿ ಅಂತೇಳಿ. ಅಪ್ಪ, ನಾನು ಒಂದ್ಸರಿ ಹೋಗಿದ್ದೋ ಮರೆಯ ಆ ಪಾರ್ಕಾಗೆ, ದೆವ್ವ ನೋಡಿ ಕಾಯಿಲಾಗ ಮಕ್ಕ ಮುಟ್ಟಿದ್ವಿ. ಅದಕ್ಕೆ ಹೋಗೋದೇ ಬಿಟ್ಟಿದ್ದೀನಿ. ಇನ್ನು ನಾಳೆ ಹೋಗ್ಬೇಕು. ನಾಳೆ ಏನು ಕತೆನೋ ಗೊತ್ತಿಲ್ಲ ನನಗೆ. ಈಗಲೂ ಹೋಗೋಕ್ಕೆ ಭಯ ಐತೆ, ಭಯ ಆತತಲ್ಲಿ. ಹ್ಞೂ ಕಣೆ, ನಿನ್ನೆ ಹಿಡ್ಕೊಂತ ನೋಡು. ಹ್ಞೂ ಕಣಪ್ಪ, ಇವ್ರು ಒಂದ್ಸಲಿ ಪಾರ್ಕಿಗೆ ಹೋಗಿ ದೆವ್ಕಂಡು ದೆವ್ಕಂಡು ತಂದು ಓಡ್ ಬಂದು ಮನೆಗೆ ಒಂದು ವಾರ ರೊಗ್ಗೊತ್ಕ ಮಕ್ಕಂದಿದ್ರು ಇವರು. ಈಗ ನೋಡು, ವಾಕ್ ಹೋಗವ ಅಂದರೆ ಇಂಥದ್ದೇನಾರ ಮೈ ಮೇಲೆ ತರ್ತಾಳೆ. ಯೋಟ್ ಹೇಳಿದ್ದೀನಿ ಕಣಪ್ಪ, ಯೋಟ್ ಹೇಳಿದ್ದೀನಿ, ನಾನು ಮಾತೇ ಕೇಳೋದಿಲ್ಲ ಅಂತಾಳೆ. ಆ ನಾಡಕ್ಕ ನಾನು ಜನಿದ್ದು ತವ ದೇವ್ ಕಂಡ್ರೆ ಇವಳು ಅವಳಿಗೆ ಕಾಣ್ತದೇನಪ್ಪ, ನನಗೆ ಕಾಣಕ್ಕಿಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಬೆಕ್ಕಿನ ಕಣ್ಣೆಳಗಿದಳು ಇವಳು, ಬೆಕ್ಕಿನ ಕಣ್ಣೆಳು. ಹ್ಞೂ ಕಣವ, ಮೊನ್ನೆ ಪಕ್ಕದ ಮನೆ ಯವ್ವ ಹಂಗೆ ಅಂತಿದ್ಲು. ಲಸ್ಮಕ್ಕ ಅವ್ರು ಹೋದಾಗೇನ ಈಗ ಒಂದು ಸ್ವಲ್ಪ ದಿನದ ಹಿಂದೆ ದೆವ್ವಂತೆ ನೋಡಿದ್ರಂತೆ ಅಂತ. ಇದ್ರೆ ಎಲ್ರಿಗೂ ಕಾಣ್ಬೇಕಲ್ಲವ? ಏನಾಗಲ್ ಬಾ, ನಾವೆಲ್ಲ ಇದ್ದಾಗಾದ್ರೆ ನೋಡೋಣಂತೆ. ಅದು ಎಲ್ಲ ಐತಿ. ಕಂಡ್ರೆ ಒಂಚೂರು ಮಾತಾಡ್ಸ್ಕೊಂಡ್ ಬರೋಣಂತೆ ದೆವ್ವನ್ನುವ ಬಾ. ಸರ್ಯಾಗಿ ಹೇಳಿದ್ರು ನೋಡ್ರಿ ಅಜ್ಜಪ್ಪರ. ನಾನು ಹೆಂಗ ಅವತ್ತು ಹೋಗಿರ್ಲಿಲ್ಲ, ಇನ್ನೊಂದು ಅಕ್ಕನ ಜೊತೆಗೆ ಹೋಗಿತ್ತು ನಮ್ಮ ಅತ್ತಿ. ದೆವ್ವ ಅಂತ ಎದುರು ಬಂದು ಒಂದು ವಾರ ಮಕ್ಕಂದತ್. ಮತ್ತೆ ನೋಡೋಣ, ನಾಳಿಕೆ ನಾನು ಹೋಯ್ತೀನಿ ನಮ್ಮ ಅತ್ತೆ ಜೊತೆ. ನಾನೇ ಹೋಗಿ ದೆವ್ವನ್ ನೀವು ಹೇಳ್ದಂಗೆ ನಾನು ಮಾತಾಡ್ಸ್ಕೊಂಡ ಬಂದ್ಬಿಡ್ತೀನಿ ನೋಡ್ರಿ. ನೋಡವ, ನಿನ್ನ ಸೊಸೆಗಿರೋ ದೇವ್ರು ನಿನಗಿಲ್ಲ. ನಾಳಿಕೆ ಇಬ್ರು ವಾಕ್ ಮಾಡಿ ತಿನ್ನು. ಪೂಟ ಏನು ತಿನ್ನೋದು ಬಿಡ್ಬೇಡ, ಒಂದು ಚೂಚೂರ ತಿನ್ನೆಲ್ಲ. ನಾಳೆಯಿಂದ ಹೋಯ್ತೀನಿ. ಹಿಂಗೆ ಮಳೆ ಹಿಡ್ಕಂದ್ರೆ ಎಲ್ಲಿ ಹೋಗೋದು? ಮಳೆ ಬಿಟ್ಟರೆ ಹೋಗೋದು ನೋಡು. ಏ, ಹೊಲದ ಕಡೆ ಕರೆ ಒಂಚೂರು ಹೋಗಿ ಬರೋಣ. ನೀರು ಹೆಂಗೆ ನಿಂತವು ಏನೋ, ಮಳೆ ನಿಲ್ತಾ ಇಲ್ಲ, ನೋಡೋಣ ಬಾಯಿ. ಮಾತಾಡ್ಕೊಂತ ಕುತ್ಕೊಂಡು ಪೂರ್ತಿ ಕತ್ಲಾಗಿತ್ತಲ್ಲ ಮರೆಯ. ನಾನು ಟಾರ್ಚ್ ಹಾಕೊಂಡು ಮನೆಗೆ ಹೋಗ್ತೀನಿ, ನೀನು ಒಳಗೆ ಹೋಗು. ಇನ್ನೇನು ಬೆಳಗ್ಗೆ ಎದ್ದು ನೋಡುವಂತೆ. ಗದ್ದೆ ಕಡೆಗೆ ಹೋದ್ರೆ ನೀರು ತುಂಬ್ಕೊಂಡವಿಲ್ಲ ಎಲ್ಲ ಗೊತ್ತಾಕತ್ತೆ. ಒಂಚೂರು ಅಡಿಕೆ ಗಿಡದ ಕಡೆಗೆ ಹೋಗಿ ಬರೋಣಂತೆ ಜೊತೆಗೆ. ನಾನು ಟಾರ್ಚ್ ತಕೊಂಡು ಹೋಗ್ತೀನಿ, ಹೋಗು.
ಹಾಂ, ನೋಡ್ಕೊಂಡು ಹುಷಾರಾಗಿ ಹೋಗು. ಗದ್ದೆ ತಗ ಬಂದ್ಬಿಟ್ಟು ಬೆಳಗ್ಗೆ ಅಲ್ಲಿಗೆ ಬರ್ತೀನಿ. ಏನಾಗಿತ್ತು ನೋಡ್ಕೊಂಬಂದ್ಬಿಡೋಣ. ನೀರೆಲ್ಲ ಬಸ್ಕೊಂಬಿಟ್ಟತ್ ನೋಡಕ, ಹೊಲ್ದಾಗ ನೀರೇ ಇಲ್ಲ. ನಾನು ಈಗ ಹೊಲದ ಕಡೆಗೆ ಹೋಗಿ ಬಂದೆ. ಎಲ್ಲ ಕುಡ್ಕೊಂಬಿಟ್ಟದ. ಇನ್ನು ಫಸ್ಟ್ನೇ ಸರಿ ಮಾಡಲ್ಲ, ಚೆನ್ನಾಗಿ ಭೂಮಿ ಎಳ್ಕೊಂಬಿಟ್ಟತ್ ನೋಡು. ಹಾಂ, ಹ್ಞೂ, ಕಾದಂಚಿ ಮೇಲೆ ನೀರು ಹೊಡೆದಂಗೆ ಫಸ್ಟಿನ ಸರಿ ಮಳೆದು ಹಂಗೆ ಏನು ಮಾಡಂಗಿಲ್ಲ. ಎಲ್ಲ ಹಿಂಕೆಂದು ಹೋಗ್ಬಿಟ್ಟತಿ. ಈಗ ನಮ್ಮ ಕತೆ ನೋಡೋರಿಗೆ ಏನಾರ ಹೇಳ್ಬೇಕಲ್ಲ. ಕತೆ ನೋಡ್ತಾವ್ರ ಕಂಡ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳಂಗಿಲ್ಲ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ ಅಂತ ನೀನೊಂದ್ಸರಿ ಹೇಳ್ಬಿಡು. ಕತೆ ನೋಡ್ಕೊಳ್ಳಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಪ್ಪ. ನಾಳೆ ಯಾನ ಮಜ್ಜರು ಹಾಕೋಕರಂತೆ, ಆ ಕತೆ ತಕೊಂಬತ್ನಿ. ಆ ದೆವ್ವ ಐತೆ ಇಲ್ಲ ನೋಡಮ್ಮಂತೆ ಎಲ್ಲರ ಜೊತೆಗೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.